ಒಂದು ವೇಳೆ ರವೀಶ್ ಪ್ರಜ್ವಲ್ ರೇವಣ್ಣ ಆಯ್ಕೆ ನಂಬರ್ ಟೂ ಮಾಡ್ಕೊಂಡ್ರು ಅಂತ ಅನ್ಕೊಳ್ಳೋಣ, ಅಂದ್ರೆ ಇನ್ನೊಂದು ಎರಡು ಮೂರು ದಿನ ಫಾರಿನ್ ಶೆಲ್ಟರ್ ಪಡ್ಕೊಳ್ಳೋಣ ಅಂತ.
ಜನ ರೊಚ್ಚಿಗೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು ವಿಧಾನಸೌಧ ಮುಂದೆ ನಿಮ್ಮನ್ನ ಬರೀ ಪುಟ್ಕೋಸಲ್ಲಿ ನಿಲ್ಲಿಸ್ತಾರೆ.
ಸೋಚ್ ಸೋಚ್ ಸೋಚ್
ಕರ್ಣನಂತೆ ಕೊಡುವುದರಲ್ಲೇ ಆನಂದ ಪಡುವವನು, ಮಹಾವೈಭವದಿಂದ ಮೆರೆಯುತ್ತಿರುವ ಭೋಜರಾಜನೇ.
ಕ್ಷಣ ಕ್ಷಣಕ್ಕೂ ಟರ್ನ್ ತೆಗೆದುಕೊಳ್ತಾ ಇದ್ದಾರಾ ಪ್ರಜ್ವಲ್ ರೇವಣ್ಣ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ.
ನಮ್ಮಪ್ಪ ಟ್ರೋಲ್ ಪೇಜಸ್ ಭಕ್ತ, ನಂದು ಸೇಮ್ ರಕ್ತ, ಸೊಫಿಸ್ಟಿಕೇಟೆಡ್ ಆಗಿ ನನಗೆ ಪುಂಗಕ್ ಬರಲ್ಲ.
ಈಗ ನಡಿಬೇಕಾಗಿರೋ ಕಥೆ ಏನ್ ಹೇಳಿ?
ಇವತ್ತು ಮಿಸ್ ಆದ್ರೆ ಜೂನ್ ನಾಲ್ಕರ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬರೋದು ಪಕ್ಕಾ ಆಗತ್ತೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಪ್ರಜ್ವಲ್ ರೇವಣ್ಣ ಅವರದ್ದು ಇದು ಕಡೆಯ ಆಟ, ಕೊನೆಯ ಓಟ ಅಂತ ಅನಿಸ್ತಾ ಇದೆ.
ಏನ್ ನಿಮ್ಮ ನಿಮ್ ಪ್ರಕಾರ ಲವ್ ಅಂದ್ರೆ ಏನು?
ಲವ್ ಅಂದ್ರೆ ಯೂಸ್ ಅಂದ್ರು ಅಷ್ಟೇ.
ಯಾವತ್ತಾದ್ರೂ ಯಾವತ್ತಿದ್ರೂ ಕೂಡ ತನಿಖೆಯನ್ನ ಎದುರಿಸಲೇಬೇಕು, ಎದುರಿಸ್ತೀನಿ ಅಂತ ಗಟ್ಟಿ ನಿರ್ಧಾರ ಮಾಡ್ಕೋಬೇಕು.
ನೀ ಪದೇ ಪದೇ ಮಾತು ಮನ್ಸು ಬದಲಾಯಿಸ್ತಾ ಇದ್ರೆ ನಾ ಏನ್ ಸರ್ ಮಾಡ್ಲಿ?
ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಕ್ಷಮಾಪಣೆ ಕೇಳ್ತಾ, ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು.
ದೇಶವೇ ತೂತ್ ತೂತ್ ಬಿದ್ದು ಹೋದ್ರು ಮಾತಾಡ್ತಾ ಇರ್ತಾರೆ. ನಿಮಗೆ ಒಂದು ವಿಷಯ ಗೊತ್ತುಂಟಾ? ನೂರಕ್ಕೆ ತೊಂಬತ್ತು ಜನ ಬರೀ ಮಾತ್ರ ಸಿಗೋದು ಈ ದೇಶದಲ್ಲಿ.
ನಾನೇ ಖುದ್ದಾಗಿ ಶುಕ್ರವಾರ ಏನು ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎಸ್ ಐ ಟಿ ಮುಖಾಂತರ ಎಸ್ ಐ ಟಿ ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋ ಅಂತ ಕೆಲಸನ ಮಾಡ್ತೀನಿ.
ಒಳ್ಳೆ ಗುಂಡು ಗೋವಿ ತರ ಕೂತಿಯಾನೆ. ಹ್ಮ್ ನಮ್ಗೆ ಗಂಡ್ ಮಗು ಬೇಕು ಗಂಡ್ ಮಗು ಬೇಕು ಅಂತ ಆಸೆ ಪಟ್ಟು ಕುಂಡ್ಕೊಂಡು ತಬಳ್ಕೊಂಡು ನೆಲ ಮೇಲೆಲ್ಲ ಊಟ ಮಾಡ್ಕೊಂಡು ಹರಕೆ ಹೊತ್ಕೊಂಡು ಈ ಮಹಾನುಭಾವನ ಹೆತ್ಕೊಟ್ಟಿಲ್ಲ. ಆಹಾಹಾಹಾ.
ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ, ಅವನು ಹೇಳ್ತಾನೆ, ಅವರೇ ಹೇಳಲ್ಲ, ನಾನು ಹೇಳಲ್ಲ, ಅವನು ಹೇಳ್ತಾನೆ.
ಅವ್ರನ್ನೇ
ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ, ನನ್ನ ಕುಟುಂಬದ ಆಶೀರ್ವಾದ ನನ್ನ ಮೇಲೆ ಇರಲಿ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಒಂದು ವೇಳೆ ರವೀಶ್ ಪ್ರಜ್ವಲ್ ರೇವಣ್ಣ ಆಯ್ಕೆ ನಂಬರ್ ಟೂ ಮಾಡ್ಕೊಂಡ್ರು ಅಂತ ಅನ್ಕೊಳ್ಳೋಣ, ಅಂದ್ರೆ ಇನ್ನೊಂದು ಎರಡು ಮೂರು ದಿನ ಫಾರಿನ್ ಶೆಲ್ಟರ್ ಪಡ್ಕೊಳ್ಳೋಣ ಅಂತ.
ಜನ ರೊಚ್ಚಿಗೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು ವಿಧಾನಸೌಧ ಮುಂದೆ ನಿಮ್ಮನ್ನ ಬರೀ ಪುಟ್ಕೋಸಲ್ಲಿ ನಿಲ್ಲಿಸ್ತಾರೆ.
ಯಾಕಪ್ಪ ಈ ಸಂದರ್ಭದಲ್ಲಿ ನನ್ನ ಪುರುಷತ್ವನ ತೂಕಕ್ಕಾಗ್ತೀಯ?
ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ? ನನ್ನ ಮಗನೇ ಕೂತ್ಕಳ.